ಈಗಾಗ್ಲ ಉಣ್ಣ ಹೊತ್ತಾಗೈತಿ. ಏನಾದರೂ ಅಡುಗೆ ಬೇಸೋಣ ಅಂದ್ರೆ ಅದ ಮಾಡಿ ಮಾಡಿ ಅದ ತಿಂದು ತಿಂದು ನಾಲ್ಗಿಗೂ ಹೊಸ ರುಚಿ ಬೇಕು ಅನ್ಸಕತ್ತೈತೆ. ಹೊಸದಾಗಿ ಏನಾರು ಮಾಡ್ಬೇಕಲ್ಲ. ನಮ್ಮ ಸ್ನೇಹ ಎಲ್ಲೋ ಹೊರಗೆ ಹೋಗ್ಯಾಳ. ಆಕೆ ಮನ್ಯಾಗ ಇದ್ದಿದ್ರೆ ಆಕೆಗ ಯೂಟ್ಯೂಬ್ ಚಾನಲಾಗ ಏನೋ ಹೊಸ ಥರದೆಲ್ಲ ನೋಡಿ ಮಾಡ್ತಾ ಇರ್ತಾಳ, ಚಲೋ ಆಗ್ತಿರ್ತತಿ. ಏನಾರು ಇವತ್ತು ಹೊಸದಾಗಿ ಮಾಡೋಣ ತೋರ್ಸವ ಅಂತ ಕೇಳ್ತಿದ್ನಿ. ಏಟೋ ತಾತಿ ಹುಡುಗಿ ಹೋಗಿ ಯಾಕೋ ಇನ್ನೂ ಬಂದೇ ಇಲ್ಲ. ಒಂದು ಫೋನ್ ಮಾಡಿ ಕೇಳೋಣಂತ, ಎಲ್ಲೈತಿ ಹುಡುಗಿ, ಏಟೊತ್ತಿಗೆ ಬರ್ತತ್ತ, ಯಾಕೆ ಇಟ್ಟೊತ್ತಾತು ಅಂತ. ಯವ್ವಿ, ಇದೇನು ಯಾವ್ದು ಮಗಿ ಅಳಂಗ್ ಕೇಳಕತ್ತ? ಧ್ವನಿ ಕೇಳಿದ್ರ ನಮ್ಮ ಸ್ನೇಹಂದ ಇದ್ದಂಗೆ ಐತಿ. ಏನಾತ ಈ ಹುಡುಗಿ ಏನ್ ಮಾಡ್ಕೊಂಡು ಬಂತ ಏನ? ಅವಿ ಸ್ನೇಹ, ಏನತ್ತವ ನೀ ಏನ್ ಅಳಕತ್ತಿರೋದು? ಏನಾತ್ವ ಏನಾತ್ ಮಗಳ?
ಹ್ಮ್ ಅತ್ತಿ ಅತ್ತಿ ಬರ್ರಿ ಅಲ್ಲಿ.
ಅಯ್ಯ ಸ್ನೇಹ, ಏನತ್ವ ಹೊರಗೆ ಹೋಗುವಾಗ ಖುಷಿಯಾಗಿ ಹೋಗಿದ್ದಿ, ಈಗ ಏನಾತಂತ ಹೇಳಕತ್ತೀಯವ? ಏನಾತ್ ಮಗಳ?
ಹ್ಞೂ ಅತ್ತಿ, ನಂಗೆ ಭಾಳ ಬೇಸರ ಆಗಕತ್ತೈತ್ರಿ. ಹ್ಞೂ
ಅಯ್ಯ ಅಳ್ಬೇಡ ಕಣವ, ಯಾಕೆ ಅಳಕತ್ತಿ? ಏನಾತ್ವ ಸಮಾಧಾನ ಮಾಡ್ಕೊಳವ, ಬಾ ಕುಂತ್ಕೊ ಬಾ, ಹೊಸಿ ನೀರು ಕೊಡ್ತೀನಿ, ಬಾರವ್ವ ಕೂತ್ಕೊ ಬಾ.
ಅತ್ತಿ, ನಂಗೆ ನೀರು ಗೀರು ಏನು ಬ್ಯಾಡ್ರಿ, ನಂಗೆ ಗಂಟ್ಲಾಗ ಏನು ಇಳಿಯಂಗಿಲ್ಲ, ಆಟ್ ಬೇಸರ ಆಗೈತಿ. ಹ್ಞೂ
ಅಲ್ವಾ, ಹೊರಗೆ ಹೋಗಿ ಬಂದಕ್ಕೀಗ ಏನಾತು ಅಂತ ಈಟೊಂದು ಅಳಕತ್ತಿಯಲ್ಲ, ಏನಾತ್ವ ಏನಾತಂತ ಹೇಳ.
ಅತ್ತಿ, ಅದು ಅದು
ಹೋಗ ಇವನ, ಏನಾತಂತ ಹೇಳವ, ಸುಮ್ಮನೆ ಅಳ್ತಿದ್ರ ಏನಂತ ಗೊತ್ತಾಗ್ಬೇಕು ನನ್ಗ, ಏನಾತ ಹೇಳುವ?
ಅತ್ಯಾರ, ಅದು ಅದು ಯಾ ಅತ್ಯಾರ, ಯಾಕೆ ಕೇಳ್ತೀರಿ ಬಿಡ್ರಿ, ಬ್ಯಾಡ, ನಾ ಹೇಳಂಗಿಲ್ಲ.
ಅಯ್ಯ ಸ್ನೇಹ ಹೇಳವ, ಯಾಕವ ಆಟೊಂದು ಯಾತಕ್ಕೆ ಬೇಸರ ಮಾಡ್ಕೊಂಡು ಹೇಳವ? ನೀ ಏಟಿದ್ರು ನನ್ನ ಮಗಳಿದ್ದಂಗ ಅಲ್ಲೇನವ, ಹೇಳವ ಏನಾತು?
ಅತ್ತಿ, ಅದು
ಹೋಗ ಇವನ, ಅಯ್ಯ ಇದೊಂದು ಸುಮ್ಮನೆ ಅಳ್ತಾನೆ ಐತಿ. ಈಗ ಹೇಳ್ಬಿಟ್ಟ ಹೇಳ, ಇಲ್ಲ ಹತ್ಬಿಟ್ಟ ಹೇಳು, ಇಲ್ಲ ಹೇಳಂಗಿಲ್ಲ ಅಂದ್ರೆ ಆತ್ ಬಿಡು, ನಂಗೆ ಕ್ಯಾಮೆ ಐತಿ, ನಾನು ಕ್ಯಾಮೆ ಮಾಡಕ್ ಹೋಕ್ಕೇನಿ.
ಯವ್ವಿ ಅತ್ತಿ, ನೀವು ನಂಗೆ ಬೈತೀರಿ?
ಮತ್ತ ಇನ್ನೇನು ಮಾಡ್ಲಿ, ಆಗ್ಲಿಂದ ಗಿಣಿ ಕೇಳ್ದಂಗೆ ಕೇಳಕತ್ತೀನಿ, ಏನಾತುವ ಹೇಳು ಏನಾತುವ ಹೇಳು ಅಂತ. ಅದ್ಬಿಟ್ಟು ಒಂದೇ ಸಮ ಅತ್ತಿ ಅತ್ತಿ ಅಂದ್ರೆ ಏನ್ ಅನ್ಕೋಬೇಕವ?
ಆಯ್ತು ಬಿಡ್ರಿ ಅತ್ತಿ, ನಿಮಗೂ ನನ್ನ ಕಂಡ್ರ ಭಾಳ ಕೋಪ ಅಂತ ಕಾಣ್ತತಿ, ನನ್ನ ಮೇಲೆ ಗದರ್ತೀರಿ. ಆಯ್ತು ಬಿಡ್ರಿ, ಏನು ಹೇಳಂಗಿಲ್ಲ. ಅಳಕತ್ತೀನಿ, ಈಟ್ ಅಳಕತ್ತೀನಿ, ಏನಾತ್ವ ಅಂತ ಕೇಳಬಿಟ್ಟು ಏನು ಕೇಳಂಗಿಲ್ಲ ಅಂತ ಮತ್ತೆ ಗದರ್ತೀರಿ.
ಅಯ್ಯ, ಬೇಸರ ಮಾಡ್ಕೋಬೇಡ ಸ್ನೇಹ, ನಾನು ನಿನ್ ಮೇಲೆ ಗದ್ರಿಲ್ಲವ. ಆಗ್ಲಿಂದ ಹೇಳು ಹೇಳು ಅನ್ನಕತ್ತೀನಿ, ನೀನು ನೋಡಿದ್ರೆ ಒಂದು ಆಸೆ ಮಾಡಾಕತ್ತಿ. ನನ್ಗೆ ಅಲ್ಲಿ ಕ್ಯಾಮೆ ಐತಲೇನವ, ಈಗ ಉಣ್ಣಕ್ಕೆ ಬರ್ತಾರ, ಅಡುಗೆ ಮಾಡಬೇಕು ಹೌದಾ ಇಲ್ಲ? ಅದಕ್ಕೆ ಹೋಗೋಣ ಅಂತ ಹೊಂಟಿದ್ನೆ ಅಷ್ಟೇವ.
ಅಲ್ರಿ ಅತ್ತಿ, ನಾನು ಇಟ್ಟೊಂದು ಬೇಸರದಾಗದೀನಿ ಅಂದ್ರೂ ನೀವು ನೋಡಿದ್ರೆ ಅಡುಗೆ ಮನೆಗೆ ಹೋಗ್ತೀನಿ, ಕ್ಯಾಮೆ ಮಾಡ್ತೀನಿ. ನಿಮಗೆ ನಿಮ್ಮದು ಹೊಟ್ಟೆದೇ ಚಿಂತೆ ಅಲ್ಲೇನ್ರಿ ಅತ್ತಿ? ನನ್ನ ಬಗ್ಗೆ ಚಿಂತೆನೇ ಇಲ್ಲ.
ನೋಡ ಸ್ನೇಹ, ನಾನು ಈಟೊತ್ತು ತಾಳ್ಮೆ ಕೇಳಕತ್ತೀನಿ, ಹೇಳು ಹೇಳು ಅಂತ. ನೀನು ನೋಡಿದ್ರ ನಿಂದ ನೀನೇನೋ ಹೇಳಕತ್ತೀಯವ, ಏನಾಗೈತೆ ಅನ್ನೋದು ಅರ್ಥ ಆಗುವಲ್ದು. ಸುಮ್ಮನೆ ನೀನು ತಿಳಿದಿದ್ದ ಹೇಳಕತ್ತಿ, ಏನಾಗೈತೆ ಅಂತನಾರ ಹೇಳಿ ಮುಗ್ಸು.
ನಂಗೀಗ ಪಾರಕ್ಕ ಹೇಳಿದ್ದು ಕರೀನಾ ಅಂತ ಅನ್ನಿಸ್ತೈತಿ ಬಿಡ್ರಿ. ಪಾರಕ್ಕಂಗ ಅವ್ರ ಸೊಸೆ ಬಗ್ಗ ಏಟೊಂದು ಕಾಳಜಿ ಐತಿ, ಅಭಿಮಾನ ಐತಿ, ಅಬ್ಬಬ್ಬಬ್ಬ. ಆದ್ರೆ ನಿಮ್ಗೆ ನನ್ನ ಬಗ್ಗೆ ಕಾಳಜಿನ ಇಲ್ಲ.
ಆಹಾ, ಈಗ ಗೊತ್ತಾತು ಈ ಕಿತಪತಿ ಎಲ್ಲ ಈ ಪಾರಕ್ಕಂದ ಅಂತ. ಏನೋ ಹೇಳಿ ತಲೆ ಕೆಡ್ಸಾಳ. ಒಟ್ಟ ಬೇರೆಯವ್ರ ಮನ್ಯಾಗ ಜಗಳ ಆಗಲಿ ಅಂತ ಕಾಯ್ತಾ ಕುಂತಿರ್ತಾಳ. ಅದು ತಿನ್ನೋದ್ಕಿಂತ ಬೇರೆಯವ್ರ ಮನೆ ಜಗಳ, ಬೇರೆಯವ್ರ ಮನೆದ ಕಷ್ಟ ಇವು ಕೇಳ ಹೊಟ್ಟೆ ತುಂಬತಕ್ಕೀಗ ಅಲ್ವಾ ಸ್ನೇಹ? ಈಗ ಉಣ್ಣಕ್ಕ ಹೊತ್ತಾಗೈತಲ್ಲೇನವ, ಅದಕ್ಕೆ ಹೋಗಿ ಏನಾರು ಅಡಿಗೆ ಮಾಡೋಣ ಅಂತ ಅನ್ನಿ ಆಟ. ನನಗೆ ನಿನ್ನ ಬಗ್ಗೆ ಕಾಳಜಿ ಇಲ್ಲೇನವ? ನೀನು ಬರಲಿಲ್ಲ ಅಂತ ನಿಂಗೆ ಫೋನ್ ಮಾಡೋಣ ಅಂತ ಕಾಯ್ತಾ ಇದ್ನಿ. ಆಟೊತ್ತಿಗೆ ನೀ ಅಳೋ ಶಬ್ದ ಕೇಳಿ ಹಂಗ ಓಡ್ ಬಂದಿ ನೋಡವ. ಅಂದಂಗ ಪಾರಕ್ಕ ಏನಂದ್ಲವ, ನೀ ಅದಕ್ಕೆ ಬೇಸರಾಗಿ?
ಪಾರಕ್ಕ ಅವ್ರ ಸೊಸಿ ಭಾಳ ಒಳ್ಳೆಕಿ, ಅವ್ರ ಸೊಸಿ ಇಡೀ ಊರ್ನಾಗ ಅಂತ ಸೊಸಿ ಯಾರಿಗೂ ಇಲ್ಲ. ಆಕೆ ನಮ್ಮ ಮನೆ ದೀಪ, ಆಕೆ ಮುಂದೆ ಬೇರೆ ಎಲ್ಲ ಸೊಸೆಯನ್ನು ನಿವಾಳಿಸ್ಬೇಕು ಹಂಗ ಹಿಂಗ ಅಂತ ಊರ ಮಂದಿ ಮುಂದೆಲ್ಲ ಹೇಳ್ತಾರ್ರಿ ಅತ್ತಿ.
ಅಯ್ಯ, ಆಟಕ್ಕೆಲ್ಲ ನೀ ಅದಕ್ಕೆ ಬೇಸರಾಕಿ? ಆಕೆ ಆಕಿ ಸೊಸಿ ಬಗ್ಗೆ ಏನೋ ಹೇಳಕತ್ತಾಳ ಅಂತ ಹೇಳಿ ಸುಮ್ಮನಾಗು. ಆಕೆ ನಿನ್ ಬಗ್ಗೆ ಏನಾರ ಹೇಳಿದ್ಲೇನ?
ಅಲ್ರಿ ಅತ್ತಿ, ಅವ್ರು ಹಂಗಂದ್ರ ಅದು ನಂಗೂ ಸೇರಿಸಿ ಹೇಳ್ದಂಗಲ್ಲೇನು? ಅಂಥ ಸೊಸಿ ಯಾರಿಗೂ ಸಿಗಂಗಿಲ್ಲ ಅಂದ್ರೆ ಹಂಗಾರೆ ನಾವೆಲ್ಲ ಏನು ಕೆಟ್ಟ ಸೊಸೀರ ಅಂತ ಹೇಳಕತ್ತಾರ ಏನವ್ರು? ನಂಗೆ ಬ್ಯಾಸ್ರಾತ್ರಿ ಅತ್ತಿ. ನೀವು ಹೋಗಿ ಅವ್ರಿಗೆ ಹೇಳ್ರಿ ನನ್ನ ಸೊಸಿನೂ ಭಾಳ ಒಳ್ಳೆ ಅಕ್ಕಿ ಅಂತ.
<laughs> ಅಲ್ಲ ಸ್ನೇಹ, ಆಕೆ ಏನೋ ಅಂದ್ಲಂತ ನೀ ಅದಕ್ಕವ ತಲೆ ಕೆಡ್ಸ್ಕತಿ? ಆಕೆ ನಿನ್ ಬಗ್ಗೆ ಮಾತಾಡಿದ್ರೆ ಹೇಳು, ಆಕೆ ಚಡಿ ಚಡಿ ಬಿಡಿಸ್ಬಿಡ್ತಾನೆ ಹೋಗಿ. ನಿನ್ ಬಗ್ಗೆ ಏನು ಮಾತಾಡಿಲ್ತಾನೆ, ನೀ ಅದಕ್ಕವ ತಲೆ ಕೆಡ್ಸ್ಕತಿ? ಸುಮ್ಕ ಆರಾಮಾಗಿ ಖುಷಿಯಾಗಿರವ.
ನೋಡ್ರಿ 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 ಅತ್ತಿ, ನೋಡ್ರಿ, ಇದ್ರಾಗೆ ಗೊತ್ತಾಕತಿ ನಿಮ್ಗೆ ನನ್ನ ಬಗ್ಗೆ ಓಟು ಒಂಚೂರು ಕಾಳಜಿನ ಇಲ್ಲ, ನನ್ನ ಮೇಲೆ ಪ್ರೀತಿನ ಇಲ್ಲ. ಇದ್ದಿದ್ರ ಹಿಂಗೆ ಹೇಳ್ತಿದ್ರೇನ್ರಿ? ಆಕಿ ಚಡಿ ಬಿಡಿಸ್ತೀನಿ ಅಂತ ಈಗಲ ಹೊರಟು ನಿಲ್ತಿದ್ರಿ.
ಅಲ್ಲ ಸ್ನೇಹ, ಆಗ್ಲಿಂದ ಹೇಳಕತ್ತೀನಲ್ಲ, ಆಕಿ ಆಕಿ ಸೊಸಿ ಬಗ್ಗೆ ಹೇಳಿದ್ರ ನೀ ಅದಕ್ಕೆ ನಿನಗಂತ ಅನ್ಕತಿ? ನಾ ಏನಾರು ನಿನ್ ಬಗ್ಗೆ ಯಾರಿಗಾರ ಏನಾರು ಹೇಳಿನೇನ? ಇಲ್ಲಲ್ಲ, ನೀನು ಒಳ್ಳೆ ಅಕ್ಕಿನ. ಅದನ್ನ ಊರ್ನವ್ರ ಮುಂದೆ ಹೇಳಿದ್ರಷ್ಟ ನೀ ಒಳ್ಳೆ ಅಕ್ಕಿ ಏನ? ಆಕೆ ಊರವ್ರ ಮುಂದೆ ಹೇಳ್ತಾಳ, ಮನ್ಯಾಗ ಹೆಂಗದಾಳೇನ ಯಾರಿಗೆ ಗೊತ್ತೈತಿ? ಪಾಪ ಆಕೆ ಸೊಸಿ ಗೊತ್ತಿರ್ತತಿ ಆಕೆ ಹೆಂಗದಾಳ ಮನ್ಯಾಗ ಅಂತ. ಸುಮ್ಕಿರ ಹೋಗ್ಲಿ.
ಓಹೋ, ಹಂಗಾರ ನಿಮ್ಮ ಮಾತಿನರ್ಥ ಅಕ್ಕಿ ಪಾಪ್ ತಕ್ಕಿ, ನಾನು ಉರಿದ ಮುಕ್ಕಿ ತಿಂದಕ್ಕಿ ಅಂತ ಹೇಳಿ. ಆಹಾ, ಈಗ ಗೊತ್ತಾತ್ ಬಿಡ್ರಿ ನಂಗೆ. ಪಾರಕ ಹೇಳಿದ್ದು ಕರಿನ ಐತಿ. ಅವ್ರು ಹೇಳಿದ್ರು, ಓಹೋ ಎಂಥ ಸೊಸಿ ಸಿಕ್ಕ್ಯಾವ, ಶಾಂತಕ್ಕ ಅಂತರೂ ಭಾರಿ ಜೋರದಳ, ನೀನಂತರೂ ಪಾಪ್ ತಕ್ಕಿ ಅಂತ ಹೇಳಿದ್ಲು. ಅದು ಅದು ಈಗ ಅರ್ಥ ಆಗ್ತೈತೆ ನನಗೆ.
ಅಯ್ಯ ಎಲ್ಲ ಇವಳ. ಏ ಸ್ನೇಹ, ಏನಾಗಿತ್ತ ನಿಂಗೆ ಇವತ್ತು? ನೀನೇ ಏನು ಮಾತಾಡಕತ್ತಿ ಅಲ್ಲವಾ? ನಿನ್ನ ಅವಳ ನಡುವೆ ಏನು ಮಾತಾಗೈತಂತ ನಂಗೆ ಏನು ಗೊತ್ತಾಯ್ತವ? ಏನಾಗೈತಂತನಾರು ಹೇಳ.
ಪಾರಕ್ಕ ಅವ್ರ ಸೊಸಿ ಬಗ್ಗ ಊರ್ ಮಂದಿ ಮುಂದೆಲ್ಲ ಹೊಗಳಿದ್ರ, ನೀವು ಹೋಗಿ ಅವ್ರ ಹತ್ರ ಅಯ್ಯ ಹೋಲಿ ಬಿಡವ, ಎಲ್ಲದಕ್ಕೂ ಕೇಳ್ಕೊಂಡು ಬಂದಿರ್ಬೇಕು, ನನ್ನ ಸೊಸಿನೂ ಒಂದು ಐತಿ ಅಂತ ಅಂದಿರಂತ.
ಪಾರಕ್ಕ, ನಿನ್ ಗ್ರಾಚಾರ ಕೆಟ್ಟೈತಿ ಅಂತನ ಐತಿ. ಅದಕ್ಕ ಹಿಂಗೆಲ್ಲ ಮಾತಾಡಿ ನಿನ್ಗ ಬಂದು ಒಂದು ಗತಿ ಕಾಣಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಶಾಂತಕ್ಕನೇ ಅಲ್ಲ. ಓಹೋ, ಆ ಪಾರಕ್ಕ ನೀನ್ ಕೂಡ ಹಂಗೆಲ್ಲ ಅಂದಾಳೇನು? ನಡಿ, ಈಗ್ಲ ಈಗ್ಲ ಆಕಿಯ ಚಡಿ ಚಡಿ ಬಿಡಿಸ್ತಾನೆ ನಡಿ.
ಏ ಅತ್ತಿ, ನಿಮ್ಗೆ ಬೇಸರ ಆಗಲಿ ಕೋಪ ಬರಲಿ ಅಂತನ ಹೇಳಿಲ್ರಿ. ಆ ಪಾರಕ್ಕ ನಂಗೆ ಕೂಡ ಏನೇನೋ ಹೇಳ್ಬಿಟ್ಲಿ ರೀ. ಅಲ್ಲಿ ಊರ್ ಮಂದಿ ಎಲ್ಲ ಇದ್ರಲ್ರಿ, ಅದಕ್ಕೆ ನಂಗೆ ಮನಸ್ಸಿಗೆ ಭಾಳ ಬೇಸರ ಆಯ್ತು. ಅದೇ ಬೇಸರದಾಗ ಬಂದು ನಿಮ್ಗೆ ಕೂಡ ಏನೋ ಮಾತಾಡ್ಬಿಟ್ನಿ. ದಯವಿಟ್ಟು ಕ್ಷಮಿಸ್ರಿ ಅತ್ತಿ.
ಅಯ್ಯ ಸ್ನೇಹ, ಅದಕ್ಕೆ ಯಾಕವ ಬ್ಯಾಸ್ರಕ್ಕಿ? ನೀ ಏನಂತ ನಂಗೆ ಗೊತ್ತಿಲ್ಲೇನು? ನೀನು ಎಂಥ ಹುಡುಗಿ ಅಂತ ನಂಗೆ ಗೊತ್ತತಿ. ಆದ್ರೆ ಈ ಪಾರಕ್ಕಂದು ಯಾಕೋ ಭಾಳ ಆತು. ಎಲ್ರ ಮನೆಯಲ್ಲೂ ತಂದಿಟ್ಟು ನೋಡೋ ಕೆಲಸ ಭಾಳ ಆಗೈತೆ ಆಕಿಗ. ಆಕಿಗ ಒಂದ್ಸರಿ ಗ್ರಾಚಾರ ಬಿಡಿಸ್ಬೇಕು. ಆ ದಿನ ಇವತ್ತು ಬಂದತ್ತಂತ ಕಾಣ್ತತಿ. ನಡಿ, ಆಕಿಗ ಗ್ರಾಚಾರ ಬಿಡ್ಸೋಣಂತ.
ಅತ್ತಿ, ಹಂಗಾರೆ ನಿಮ್ಗೆ ನನ್ನ ಮೇಲೆ ಏನು ಬೇಸರ ಇಲ್ಲೇನ್ರಿ? ಅಯ್ಯೋ ಆ, ಕ್ಷಮಿಸ್ರಿ ಅತ್ತಿ, ನಾನು ಯಾವುದೋ ಇದ್ರಾಗ ನಿಮ್ಗೆ ಸುಮ್ಮನೆ ಜೋರು ಜೋರಾಗೆಲ್ಲ ಮಾತಾಡ್ಬಿಟ್ನಿ. ಆ, ಸರಿ ರೀ ಅತ್ತಿ, ನೀವು ಹೇಳೋದು ಕರಿ ಐತಿ. ಆ ಪಾರಕ್ಕನ್ ಹಿಂಗೆ ಬಿಟ್ಟರೆ ಎಲ್ರ ಮನ್ಯಾಗೂ ಸುಮ್ಮನೆ ಜಗಳ ಹಾಕಂಗೆ ಮಾಡ್ತಾಳ. ನಡೀರಿ ಅತ್ತಿ, ಆಕಿನ ಹೋಗಿ ವಿಚಾರಿಸೋಣಂತೆ.
ಅವ್ವ ಸ್ನೇಹ, ಏನೇನು ಭಾಳ ಗಂಭೀರವಾಗಿ ಮಾತಾಡಕತ್ತೀರಿ? ನಾನು ಬಂದು ನಿಂತಿದ್ದು ಇಬ್ರು ನೋಡ ಇಲ್ಲ.
ಯಾ, ಏನಿಲ್ಲ, ಅದು ನಮ್ಮಿಬ್ರಿಗೂ ಸ್ವಲ್ಪ ಹೊರಗ ಕ್ಯಾಮೆ ಐತಿ, ನಾವು ಹೊರಗೆ ಹೋಗಿ ಬರ್ತೇವೆ. ಅಟ್ ತನಕ ನೀನು ಟಿ ವಿ ಹಚ್ಕೊಂಡು ನೋಡ್ತಾ ಇರು, ನಾವು ಬರ್ತೇವೆ ಈಗಲೇ, ಆತಾ?
ಹೌದಾ, ಸರಿ ನಾವು ಆಯ್ತು, ಹೋಗಿ ಬರ್ರಿ, ಬೇಗ ಬರ್ರಿ. ನಂಗೆ ಈಗಲೇ ಒಟ್ಟು ಚುರು ಚುರು ಅನ್ನಕತ್ತ. ಏನಾರು ಒಂದು ಇಟ್ಟು ತಿಂತಾನೆ, ನೀವು ಬಂದ್ಮೇಲೆ ಎಲ್ಲ ಸೇರಿ ಉಂಡ್ರಾತು.
ಹಾಂ ಸರಿ ಮಗನ. ಆ, ಸ್ನೇಹ ನಡಿಯವ, ನಾವು ಹೋಗ್ಬೇಕು ಅನ್ಕೊಂಡಿವಲ್ಲ, ಹೋಗಿ ಬರೋಣ ಅಂತ. ನಡಿ ನಡಿ. ನಾವು ಪಾರಕ್ಕಂಗ ಹೆಂಗ್ ಬುದ್ಧಿ ಕಲಿಸ್ತೇವೆ ಅಂತ ಮಿಸ್ ಮಾಡ್ದ ಮುಂದಿನ ವಿಡಿಯೋದಾಗ ನೋಡ್ರಿ.